ಎಲ್ಲರಿಗೂ ನಮಸ್ಕಾರ. Karnataka ರಾಜ್ಯ ಪೊಲೀಸ್ ಮತ್ತು B M R C L ಅವರ ಸಹಯೋಗದೊಂದಿಗೆ ಕೆಎಸ್ಆರ್‌ಪಿ ಸಮುದಾಯ ಭವನದ ಉದ್ಘಾಟನಾ ಸಮಾರಂಭದಲ್ಲಿ ಉದ್ಘಾಟನೆಯನ್ನು ಮಾಡಿ ಇವತ್ತು ನಮ್ಮೊಂದಿಗಿರ್ತಕ್ಕಂಥ ರಾಜ್ಯದ ಘನತೆವೆತ್ತ ಮುಖ್ಯಮಂತ್ರಿಗಳು, ಕರ್ನಾಟಕದ ಇತಿಹಾಸದಲ್ಲಿ ಬಡವರ ಬಗ್ಗೆ, ಶೋಷಿತರ ಬಗ್ಗೆ ಕಾರ್ಯಕ್ರಮಗಳನ್ನು ಕೊಡುವುದರ ಜೊತೆಗೆ ಕರ್ನಾಟಕವನ್ನು ಅಭಿವೃದ್ಧಿಯ ಪಥದಲ್ಲಿ ರಾಷ್ಟ್ರದಲ್ಲೇ ಗಮನ ಸೆಳೆಯುವಂಥ ರೀತಿಯಲ್ಲಿ ಆಡಳಿತವನ್ನು ಕೊಡುವುದರ ಜೊತೆಯಲ್ಲಿ ಜನರ ಪ್ರೀತಿ ವಿಶ್ವಾಸವನ್ನು ಗಳಿಸಿದಂಥ ನಮ್ಮೆಲ್ಲರ ಅಚ್ಚುಮೆಚ್ಚಿನ ನಾಯಕ ಸನ್ಮಾನ್ಯ ಸಿದ್ದರಾಮಯ್ಯನವರೇ, ಈ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನ ವಹಿಸಿ ರಾಜ್ಯದ ಸಾರಿಗೆ ಮತ್ತು ಮುಜರಾಯಿ ಇಲಾಖೆಯ ಸಚಿವರಾಗಿ, ರಾಜ್ಯದ ಒಬ್ಬ ಹಿರಿಯ ಸಚಿವನಾಗಿ ನಮ್ಮೊಂದಿಗಿರ್ತಕ್ಕಂಥ ಸನ್ಮಾನ್ಯ ರಾಮಲಿಂಗ ರೆಡ್ಡಿ ಅವರೇ, ಈ ಇಲಾಖೆಯ ಜವಾಬ್ದಾರಿಯನ್ನ ಸರ್ಕಾರದ ಹಂತದಲ್ಲಿ ಹೊತ್ತಿರ್ತಕ್ಕಂಥ ಸರ್ಕಾರದ ಒಳಾಡಳಿತ ಇಲಾಖೆಯ ಅಪರ ಮುಖ್ಯ ಕಾರ್ಯದರ್ಶಿಗಳು ಆತ್ಮೀಯರಾಗಿರ್ತಕ್ಕಂಥ ಮಾನ್ಯ ತುಷಾರ್ ಗಿರಿನಾಥ್ ಅವರೇ, ನಮ್ಮ ಇಲಾಖೆಯ ಮಹಾನಿರ್ದೇಶಕರು, ಮಹಾನಿರೀಕ್ಷಕರು, ಈ ಪೊಲೀಸ್ ಪಡೆಯ ಮುಖ್ಯಸ್ಥರು ಆಗಿರ್ತಕ್ಕಂಥ ಸನ್ಮಾನ್ಯ ಸಲೀಂ, ಡಾಕ್ಟರ್ ಸಲೀಂ ಅವರೇ, ಇಲಾಖೆಯಲ್ಲಿ ಹಿರಿಯ ಹಿರಿಯ ಅಧಿಕಾರಿಗಳಾಗಿ ಡಿಜಿಪಿಗಳಾಗಿ ಕೆಲಸ ಮಾಡ್ತಾ ಇರ್ತಕ್ಕಂಥ ಶ್ರೀ ಪ್ರಣಬ್ ಮುಖರ್ಜಿ ಅವರೇ, ಶ್ರೀಮತಿ ಮಾಲಿನಿ ಮಾಲಿನಿ ಕೃಷ್ಣಮೂರ್ತಿ ಅವರೇ, ಬಿ ಬಿ ಎಂ ಪಿಯ ಕಮಿಷನರ್ ಅವರಾಗಿ ಬಿ ಎಂ ಆರ್ ಸಿಯಲ್ಲಿನ ಅಧ್ಯಕ್ಷರು ಆಗಿ ಕೆಲಸ ಮಾಡ್ತಾ ಇರ್ತಕ್ಕಂಥ ಮಾನ್ಯ ಮಹೇಶ್ವರ ರಾವ್ ಅವರೇ, ಈ ಕಾರ್ಯಕ್ರಮದಲ್ಲಿ ಉಪಸ್ಥಿತರಿರ್ತಕ್ಕಂಥ ಶ್ರೀ ಉಮೇಶ್ ಕುಮಾರ್ ಅವರೇ, ಶ್ರೀ ಸಂದೀಪ್ ಪಾಟೀಲ್ ರವರೇ, ಎಲ್ಲ ಹಿರಿಯ ಕಿರಿಯ ಅಧಿಕಾರಿ ಸ್ನೇಹಿತರೆ, ಪೊಲೀಸ್ ಕುಟುಂಬದ ಎಲ್ಲ ಗೌರವಾನ್ವಿತ ಸಹೋದರ ಸಹೋದರಿಯರೇ, ಯಾವತ್ತೂ ಶ್ರಮದ ತ್ಯಾಗದ ಸಂಕೇತವಾಗಿರ್ತಕ್ಕಂಥ ನನ್ನ ಪೊಲೀಸ್ ಸಿಬ್ಬಂದಿಯವರೇ, ಮಾಧ್ಯಮ ಸ್ನೇಹಿತರೆ, ಬಹಳ ಸಂತೋಷದಿಂದ ಈ ಕಾರ್ಯಕ್ರಮವನ್ನ ಕಾರ್ಯಕ್ರಮವನ್ನು ಉದ್ಘಾಟನೆ ಮಾಡುವುದರ ಜೊತೆಯಲ್ಲಿ ಬಹಳ ಸಂತೋಷದಿಂದ ನಾನು ಕೂಡ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸ್ತಾ ಇದ್ದೇನೆ. ಇವತ್ತು ಪೊಲೀಸ್ ಇಲಾಖೆಯಲ್ಲಿ ಒಂದು ಹೊಸ ಅಧ್ಯಾಯವನ್ನ ಪ್ರಾರಂಭ ಮಾಡಿದ್ದೇವೆ. ಬಹುಶಃ ಇಡೀ ದೇಶದಲ್ಲಿ ಮೊದಲನೇದಾಗಿ ಇವತ್ತು ಎರಡು ಕಾರ್ಯಕ್ರಮವನ್ನ ಮಾನ್ಯ ಮುಖ್ಯಮಂತ್ರಿಗಳು ಉದ್ಘಾಟನೆ ಮಾಡಿಕೊಟ್ಟಿದ್ದಾರೆ. ಒಂದು, ಸ್ವಲ್ಪ ಹೊತ್ತಿನ ಹಿಂದೆ ಗಾಂಧಿನಗರದಲ್ಲಿ Karnataka Academy of Prisoners Prisons and Correctional Services ಒಂದು ಅತ್ಯುತ್ತಮವಾದ ಸುಮಾರು ಮೂವತ್ತು ಕೋಟಿ ರೂಪಾಯಿ ಖರ್ಚು ಮಾಡಿ ಇಡೀ ದೇಶದಲ್ಲೇ ಮೊದಲನೇ ಬಾರಿಗೆ ಒಂದು ಅಕಾಡೆಮಿಯನ್ನ, ಪ್ರಿಸನ್ ಅಕಾಡೆಮಿಯನ್ನ ಪ್ರಾರಂಭ ಮಾಡುವಂತ ಕಟ್ಟಡವನ್ನ ಮಾನ್ಯ ಮುಖ್ಯಮಂತ್ರಿಗಳು ಉದ್ಘಾಟನೆ ಮಾಡಿಕೊಟ್ಟಿದ್ದಾರೆ. ಇದು ಇಡೀ ದೇಶದಲ್ಲೇ ಮೊದಲನೆಯದು. ಅದೇ ರೀತಿ ಇವತ್ತು ಕೆ ಎಸ್ ಆರ್ ಪಿ ಸಮುದಾಯ ಭವನ, ಬಹುಶಃ ನನಗನ್ಸುತ್ತೆ ಇಡೀ ದೇಶದಲ್ಲಿ ಪೊಲೀಸ್ ಇಲಾಖೆ ವತಿಯಿಂದ ಇಷ್ಟೊಂದು ದೊಡ್ಡ ಸಮುದಾಯ ಭವನ ಕಟ್ಟಿರೋದಕ್ಕೆ ಉದಾಹರಣೆ ಇರ್ಲಿಕ್ಕೆ ಸಾಧ್ಯ ಇಲ್ಲ.
ಅದನ್ನ ಮಾನ್ಯ ಮುಖ್ಯಮಂತ್ರಿಗಳು ಉದ್ಘಾಟನೆ ಮಾಡಿಕೊಟ್ಟಿದ್ದಾರೆ. ನಾನು ಪ್ರಥಮತಃ B M R C L ಅವರಿಗೆ ಅಭಿನಂದನೆಯನ್ನು ಸಲ್ಲಿಸೋದಕ್ಕೆ ಬಯಸ್ತೇನೆ, ಮಹೇಶ್ವರ ರಾವ್ ಅವರಿಗೆ. ಈ ಕಟ್ಟಡ ಕಟ್ಟೋದಕ್ಕೆ ನಾವೊಂದಿಷ್ಟು ಜಾಗ ಕೊಟ್ಟಿರಬಹುದು, ಆದರೆ ಸುಮಾರು ನಲವತ್ತು ಕೋಟಿ ರೂಪಾಯಿಯನ್ನ ನಮ್ಮ ಇಲಾಖೆಗೆ ಕೊಟ್ಟಿದ್ದಾರೆ ಅಂತ ಹೇಳಿದ್ರೆ ನಿಜಕ್ಕೂ ಅವರಿಗೆ ಅಭಿನಂದನೆಯನ್ನ ಹೇಳಲೇಬೇಕಾಗ್ತದೆ. ಹಾಗಾಗಿ ಇದು ಕೂಡ ನಮ್ಮ ರಾಜ್ಯದಲ್ಲಿ ಅಷ್ಟೇ ಅಲ್ಲ, ಇಡೀ ದೇಶದಲ್ಲಿ ಪೊಲೀಸ್ ಇಲಾಖೆಯಲ್ಲಿ ಇಷ್ಟು ದೊಡ್ಡ ಸಮುದಾಯ ಭವನ ಪ್ರಥಮ ಅಂತ ಹೇಳಿ ನಾನು ಭಾವಿಸ್ಕೊಳ್ತೇನೆ. ಅದರ ಜೊತೆಯಲ್ಲಿ ಇವತ್ತು ಶೇಷಾದ್ರಿಪುರಂನ ಪೊಲೀಸ್ ಸ್ಟೇಷನ್ಗೆ ಅಡಿಗಲ್ಲನ್ನು ಹಾಕುವಂತ ಕೆಲಸವನ್ನು ಮಾನ್ಯ ಮುಖ್ಯಮಂತ್ರಿಗಳು ಮಾಡಿಕೊಟ್ಟಿದ್ದಾರೆ. ನಾನು ನಮ್ಮ ಇಲಾಖೆಯ ಪರವಾಗಿ ಅವರಿಗೆ ವಿಶೇಷವಾದ ಅಭಿನಂದನೆಯನ್ನು ಸಲ್ಲಿಸೋದಕ್ಕೆ ಬಯಸ್ತೇನೆ. ಡಿ ಜಿ ಅವರು ಮಾತನಾಡುವಾಗ ಹೇಳಿದರು, ನಮ್ಮ ಇಲಾಖೆ ಮಾನವ ಸಂಪನ್ಮೂಲಗಳ ಇಲಾಖೆ, ನಮಗೆ ಬೇರೆ ಪ್ರಾಜೆಕ್ಟ್ಸ್ಗಳಿಲ್ಲ, ನಮಗೆ ದೊಡ್ಡ ದೊಡ್ಡ ಯೋಜನೆಗಳಿಲ್ಲ, ಆದರೆ ನಮ್ಮ ಸಂಪತ್ತು ಯಾವುದು ಅಂತ ಹೇಳಿದ್ರೆ ಅಲ್ಲಿ ಕುಳಿತಿದ್ದಾರಲ್ಲ ನಮ್ಮ ಪೊಲೀಸ್, ಅವರೇ ನಮ್ಮ ಸಂಪತ್ತು. ಈ ರಾಜ್ಯದ ಶಾಂತಿಯನ್ನ ಕಾಪಾಡೋದಕ್ಕೆ, ಈ ರಾಜ್ಯದ ಕಾನೂನು ಸುವ್ಯವಸ್ಥೆಯನ್ನ ಕಾಪಾಡೋದಕ್ಕೆ, ಈ ರಾಜ್ಯದ ಆಸ್ತಿಗಳನ್ನ ಕಾಪಾಡೋದಕ್ಕೆ, ನಾವು ಶಾಂತಿಯಿಂದ ನಮ್ಮ ಬದುಕನ್ನ ನಡೆಸೋದಕ್ಕೆ ಹೊರ ದೇಶದವರು, ಹೊರ ರಾಜ್ಯದವರು ಕರ್ನಾಟಕ ಸುಭಿಕ್ಷವಾಗಿದೆ, ಕರ್ನಾಟಕ ಶಾಂತಿಯಿಂದ ಇದೆ, ಅಲ್ಲಿ ಹೋಗೋಣ ನಡೀರಿ ಅಂತೇಳಿ ಹೇಳೋದಕ್ಕೆ ಕಾರಣೀಭೂತರು ಯಾರಪ್ಪ ಅಂತ ಹೇಳಿದ್ರೆ ನಮ್ಮ ಕಾನ್ಸ್ಟೇಬಲ್ಸ್, ನಮ್ಮ ಅಧಿಕಾರಿಗಳು. ಅದಕ್ಕಾಗಿ ನಾನು ಈ ರಾಜ್ಯದ ಗೃಹ ಸಚಿವನಾಗಿ ಸರ್ಕಾರದ ವತಿಯಿಂದ ನಿಮ್ಮೆಲ್ಲರಿಗೂ ಕೂಡ ನಾನೊಂದು ಸಲ್ಯೂಟನ್ನ ಈ ಸಂದರ್ಭದಲ್ಲಿ ಹೇಳ್ತೇನೆ.
ಯಾರೋ ನನ್ನನ್ನು ಒಂದು ಪ್ರಶ್ನೆ ಕೇಳಿದ್ರು, ಒಂದು ದಿವಸ ನೀವು ಪೊಲೀಸ್ ಇಲ್ದಂಗೆ ಮಾಡಿಬಿಡಿ, ಎಲ್ಲರಿಗೂ ರಜಾ ಕೊಟ್ಬಿಡಿ ಅಂದ್ರು. ಎಂಟೈರ್ ಪೊಲೀಸ್ ಫೋರ್ಸ್ ಅವ್ರ ಮನೆಯಲ್ಲಿ ಇದ್ದು ಬಿಡ್ಲಿ, ನೋಡೋಣ ಏನಾಗುತ್ತೆ ಅಂತ. ನಾನಿನ್ನೂ ಆ ಎಕ್ಸ್ಪೆರಿಮೆಂಟಿಗೆ ಕೈ ಹಾಕಿಲ್ಲ. ಆದರೆ ಇವತ್ತು ರಾಜ್ಯದ ಪೊಲೀಸ್, ಕರ್ನಾಟಕ ಪೊಲೀಸ್ ಇಡೀ ದೇಶದಲ್ಲಿ ಪ್ರಖ್ಯಾತಿಯನ್ನ ಪಡೆದಿದೆ ಅಂತ ಹೇಳಿ ನಾನು ಬಹಳ ಸಂತೋಷದಿಂದ ಹೇಳೋದಕ್ಕೆ ಬಯಸ್ತೇನೆ. Karnataka police is one of the best police in the country. ಇದು ನಾನು ಹೇಳೋದಲ್ಲ, ನಾನು ಹೇಳಲೇಬೇಕು ಗೃಹ ಸಚಿವನಾಗಿ, ಆದರೆ ನಾನು ಹೇಳೋದಲ್ಲ ಇದು. ಕಳೆದ ಮೂರು ದಿವಸದ ಹಿಂದೆ ಕೇಂದ್ರದ ಗೃಹ ಖಾತೆಯ ಪ್ರಧಾನ ಕಾರ್ಯದರ್ಶಿಗಳು ಬಂದಿದ್ರು. ನಮ್ಮ ಇಲಾಖೆ ಅವರ ಪರಿಶೀಲನೆಯನ್ನ ಮಾಡಿದರು. ರಾಜ್ಯದ ಕಾರ್ಯಕ್ರಮಗಳು, ರಾಷ್ಟ್ರದ ಕಾರ್ಯಕ್ರಮಗಳು ಅವೆಲ್ಲ ನೋಡುವಾಗ ಕರ್ನಾಟಕ ಪೊಲೀಸ್ ಬಹಳ ಉತ್ತಮವಾಗಿದೆ, it is one of the best system ಅಂತ ಹೇಳುವಂತ ಮಾತನ್ನ ಒಬ್ಬ ಪ್ರಧಾನ ಕಾರ್ಯದರ್ಶಿ ಈ ದೇಶದ ಗೃಹ ಖಾತೆಯನ್ನು ವಹಿಸಿಕೊಂಡವರು ಹೇಳ್ತಾರೆ ಎಂದಾಗ ನನಗೆ ಸ್ವಾಭಾವಿಕವಾಗಿ ಹೆಮ್ಮೆ ಬರುತ್ತೆ. ಹೈದರಾಬಾದಿನ ವಿಶ್ವವಿದ್ಯಾನಿಲಯ ಹೇಳುತ್ತೆ, ಕರ್ನಾಟಕ ಪೊಲೀಸ್ ನ್ಯಾಯ ಕೊಡೋದ್ರಲ್ಲಿ ಇಡೀ ದೇಶದಲ್ಲಿ ಮೊದಲನೇ ಸ್ಥಾನ ಅಂತ ಹೇಳುತ್ತೆ. ನಮ್ಮ ಸಿಬ್ಬಂದಿಯವರು ರಾಜ್ಯ, ಅಂತಾರಾಜ್ಯದ ಮಟ್ಟದಲ್ಲಿ ಕ್ರೀಡೆಯಲ್ಲಿ ಅನೇಕ ಪಾರಿತೋಷಿಕಗಳನ್ನು ತೆಗೆದುಕೊಂಡು ಬಂದಿದ್ದಾರೆ. ನಾನು ಅವರಿಗೆ ಅಭಿನಂದನೆಯನ್ನು ಸಲ್ಲಿಸ್ತೇನೆ. ಇದು ನಮ್ಮ ಪೊಲೀಸ್, ಕರ್ನಾಟಕ ಪೊಲೀಸ್ ಇವತ್ತು ರಾಜ್ಯವನ್ನ ರಕ್ಷಣೆ ಮಾಡುವ ದೃಷ್ಟಿಯಲ್ಲಿ, ಈ ರಾಜ್ಯಕ್ಕೆ ಬಂಡವಾಳಿ ಬಂಡವಾಳ ಬರೋದಕ್ಕೆ ಬರುವ ರೀತಿಯಲ್ಲಿ ನಾವು ಇಲ್ಲಿ ಗ್ಲೋಬಲ್ ಇನ್ವೆಸ್ಟರ್ಸ್ ಮೀಟ್ ಮಾಡಿದೆವು. ಮಾನ್ಯ ಮುಖ್ಯಮಂತ್ರಿಗಳ ನೇತೃತ್ವದಲ್ಲಿ, ಕೈಗಾರಿಕಾ ಸಚಿವರ ನೇತೃತ್ವದಲ್ಲಿ global investors meet twenty twenty four, ಹತ್ತು ಲಕ್ಷ ಕೋಟಿ ಇನ್ವೆಸ್ಟ್ಮೆಂಟ್ ಮಾಡ್ತೀವಿ ಅಂತೇಳಿ ಎಂಒಯುಗಳು ಸೈನ್ ಆಯ್ತು. ಆದರೆ ಇಲ್ಲಿ ಕಾನೂನು ಸುವ್ಯವಸ್ಥೆ ಕೆಟ್ಟಿದೆ. ಬೆಳಿಗ್ಗೆ ಎದ್ರೆ ಇಲ್ಲಿ ಸ್ಟ್ರೈಕ್ ಆಗುತ್ತೆ, ಬೆಳಿಗ್ಗೆ ಎದ್ರೆ ಇಲ್ಲಿ ತೊಂದರೆಗಳಾಗುತ್ತೆ ಅಂತ ಹೇಳಿದ್ರೆ ಯಾವ ಇಂಡಸ್ಟ್ರಿನೂ ಇಲ್ಲಿ ಇನ್ವೆಸ್ಟ್ ಮಾಡೋದಕ್ಕೆ ಬರೋದಿಲ್ಲ. ನಾನು ರಾಜ್ಯಗಳನ್ನ ಹೆಸರು ಹೇಳೋದಿಲ್ಲ, ಕೆಲವು ರಾಜ್ಯಗಳಲ್ಲಿ ಇವತ್ತು ಕೂಡ ಯಾವುದೇ ಇಂಡಸ್ಟ್ರಿ ಹೋಗಬೇಕಾದ್ರೆ ಎರಡು ಸಾರಿ ಯೋಚನೆ ಮಾಡ್ತಾರೆ.
ಅಲ್ಲಿ ಕಾನೂನು ಸುವ್ಯವಸ್ಥೆ ಸರಿ ಇಲ್ಲ, ಅದಕ್ಕಾಗಿ ನಾವು ಹೋಗ್ಬಾರ್ದಲ್ಲಿ ಅಂತೇಳಿ ಯೋಚನೆ ಮಾಡ್ತಾರೆ. ಹಾಗಾಗಿ ಇವತ್ತು ಕರ್ನಾಟಕದಲ್ಲಿ ಹತ್ತು ಲಕ್ಷ ಕೋಟಿ ಇನ್ವೆಸ್ಟ್ಮೆಂಟ್ ಬಂದಿದೆ ಅಂದ್ರೆ ಅದು ನಿಮ್ಮಿಂದ ಬಂದಿದೆ ಅಂತೇಳಿ ಬಹಳ ಹೆಮ್ಮೆಯಿಂದ ಹೇಳಬೇಕಾಗ್ತದೆ. ಸ್ನೇಹಿತರೆ, ಮಾನ್ಯ ಮುಖ್ಯಮಂತ್ರಿಗಳು ಪ್ರತಿ ಬಾರಿ ನಾವು ಆಯುವ್ಯಯವನ್ನ ತೀರ್ಮಾನ ಮಾಡುವಂತಹ ಸಂದರ್ಭದಲ್ಲಿ ನಮ್ಮನ್ನು ಕೇಳ್ತಾರೆ, ಗೃಹ ಸಚಿವರು ಕೇಳ್ತಾರೆ, ನಿಮ್ಗೆ ಏನ್ ಬೇಕು? ನಾನು ಅವರಲ್ಲಿ ಹೋಗಿ ಅನೇಕ ಯೋಜನೆಗಳನ್ನ, ಕಾನೂನುಗಳನ್ನ ಮಾಡುವ ದೃಷ್ಟಿಯಿಂದ ನಾವು ಅವರಿಗೆ ಮುಂದೆ ಇಡ್ತೇವೆ. ಸಾವಿರಾರು ಕೋಟಿ ರೂಪಾಯಿ ಕೇಳ್ತೇನೆ ನಾನು. ನಮಗೆ ನನಗೆ ಗೊತ್ತಿದೆ, ಒಬ್ಬ ಸಚಿವನಾಗಿ ನನಗೆ ಗೊತ್ತಿದೆ ಆರ್ಥಿಕ ಸ್ಥಿತಿ ಎಷ್ಟರ ಮಟ್ಟಿಗೆ ನಾವು ನಿಭಾಯಿಸ್ತಾ ಇದ್ದೀವಿ ಅನ್ನೋದು ನನಗೆ ಅರಿವಿದೆ. ಆದರೆ ಮುಖ್ಯಮಂತ್ರಿಗಳು ನನಗೆ ಯಾವತ್ತೂ ಕೂಡ ನಿರಾಶೆ ಮಾಡಿಲ್ಲ. ಈ ಬಾರಿ ಇಪ್ಪತ್ನಾಲ್ಕು ಇಪ್ಪತ್ತೈದಕ್ಕೆ ಸುಮಾರು ಐನೂರು ಕೋಟಿ ರೂಪಾಯಿಗಳನ್ನು ನಮಗೆ ಕೊಟ್ಟಿದ್ದಾರೆ. ಪೊಲೀಸ್ ಗೃಹ ಅಂತ ಹೇಳಿ ನಾವು ಈಗಾಗಲೇ ಸುಮಾರು ಇಪ್ಪತ್ತು ಸಾವಿರ ಮನೆಗಳನ್ನು ಕಟ್ಟಿದ್ದೇವೆ. ಇನ್ನೂ ಮುಂದಕ್ಕೂ ಕೂಡ ಐದು ವರ್ಷ ಕಟ್ತೇವೆ. ಅದಕ್ಕೆ ಮಾನ್ಯ ಮುಖ್ಯಮಂತ್ರಿಗಳು ಈ ಬಾರಿ ಸುಮಾರು ಮುನ್ನೂರು ಕೋಟಿಗೂ ಹೆಚ್ಚು ಹಣವನ್ನು ಕೊಟ್ಟಿದ್ದಾರೆ. ನಾವು ವಾಹನಗಳು ಬೇಕು ನಮಗೆ, ಕೇಂದ್ರ ಸರ್ಕಾರ ಹದಿನೈದು ವರ್ಷದ ನಂತರ ಅದನ್ನೆಲ್ಲ ತೆಗೆದುಹಾಕಬೇಕು ಅಂತ ಆದೇಶ ಮಾಡಿದ್ದಾರೆ. ಸಾವಿರಾರು ಗಾಡಿ ವೆಹಿಕಲ್ಸ್ ವಾಹನಗಳನ್ನು ತೆಗಿತಾ ಇದ್ದೇವೆ, ನಮಗೆ ವಾಹನಗಳು ಅಗತ್ಯ ಇದೆ, ದುಡ್ಡು ಕೊಡಿ ಅಂತ ಕೇಳಿದ್ರೆ ನನಗೆ ನೂರು ಕೋಟಿ ರೂಪಾಯಿಯನ್ನು ಕೊಟ್ಟಿದ್ದಾರೆ. ಯಾವತ್ತೂ ಕೂಡ ಮುಖ್ಯಮಂತ್ರಿಗಳು ಪೊಲೀಸ್ ಇಲಾಖೆಗೆ ನಿರಾಶೆಯನ್ನು ಮಾಡಿಲ್ಲ. ನಾನು ಅವರಿಗೆ ವಿಶೇಷವಾಗಿ ನಿಮ್ಮೆಲ್ಲರ ಪರವಾಗಿ ಅಭಿನಂದನೆಯನ್ನು ಸಲ್ಲಿಸ್ತೇನೆ. ನೂರು ಪೊಲೀಸ್ಗಳನ್ನ ಕಟ್ಟಬೇಕು ಅಂತ ಕೇಳಿದೆ ನಾನು, ಪೊಲೀಸ್ ಸ್ಟೇಷನ್ಗಳನ್ನು. ಎರಡು ಬೆಟಾಲಿಯನ್ ಕೊಡಬೇಕು ನಮಗೆ ಅಂತ ಕೇಳಿದ್ವು ನಾವು. ಇವತ್ತು ಆವೃತ್ತಿಯಲ್ಲಿ ಕೋಲಾರ ಕೆ ಜಿ ಎಫ್ನಲ್ಲಿ ಎರಡು ಬೆಟಾಲಿಯನ್ ಅನ್ನು ಮಂಜೂರು ಮಾಡಿಕೊಟ್ಟಿದ್ದಾರೆ ಕಳೆದ ಬಡ್ಜೆಟ್ನಲ್ಲಿ. ಎಲ್ಲ ರೀತಿಯ ಉತ್ತೇಜನವನ್ನ ನಮಗೆ ಕೊಟ್ಟಿದ್ದಾರೆ. ನಿನ್ನೆ ತಾನೇ ಮೂರು ಡಿವಿಷನ್ಗಳನ್ನು ಮಾಡೋದಕ್ಕೆ ಅನುಮತಿಯನ್ನ ಕೊಟ್ಟರು, ಮೂರು ಡಿ ಸಿ ಪಿಗಳನ್ನು ಮಾಡೋದಕ್ಕೆ ನಮಗೆ ಅನುಮತಿಯನ್ನ ಈ ಸಿಟಿಯಲ್ಲಿ ಕೊಟ್ಟಿದ್ದಾರೆ.
ಅನೇಕ ಹೊಸ ಬದಲಾವಣೆಗಳನ್ನು ತರೋದಕ್ಕೆ, ಆಧುನಿಕತೆಯನ್ನು ತರೋದಕ್ಕೆ, ನಮಗೆ ದೊಡ್ಡ ಸವಾಲಾಗಿ ನಿಂತಿರ್ತಕ್ಕಂಥ ಸೈಬರ್ ಕ್ರೈಮ್ ಅನ್ನ ಕಂಟ್ರೋಲ್ ಮಾಡೋದಕ್ಕೆ ಇವತ್ತು ನಮಗೆ ಎಲ್ಲ ರೀತಿಯ ಸಹಕಾರವನ್ನು ಕೊಟ್ಟಿದ್ದಾರೆ. ಬಹಳ ಜನಕ್ಕೆ ತಾವು ಆಶ್ಚರ್ಯ ಆಗ್ಬೋದು. We were the first in the country to start a cyber police station in the entire country. ನಾವೇ ಪ್ರಾರಂಭ ಮಾಡಿದ್ದು ಮೊದಲು ಸಿ I D head ಕ್ವಾರ್ಟರ್ಸ್ನಲ್ಲಿ police station ಪ್ರಾರಂಭ ಮಾಡುದು. ಇವತ್ತು ಆ ಆಧುನಿಕತೆಯಲ್ಲಿ ಸೈಬರ್ ಕ್ರೈಮ್ ಅನ್ನ ತಡೆಗಟ್ಟುವಂತ ಶಕ್ತಿಯನ್ನ ಪಡ್ಕೊಂಡಿದ್ರೆ ಯಾವುದಾದ್ರೂ ಪೊಲೀಸ್ ಇಲಾಖೆ ರಾಜ್ಯ ದೇಶದಲ್ಲಿ ಅದು ಕರ್ನಾಟಕ ಅನ್ನೋದನ್ನ ಹೆಮ್ಮೆಯಿಂದ ಹೇಳಬೇಕು. ಅಪರಾಧಗಳನ್ನ ಡಿಟೆಕ್ಟ್ ಮಾಡೋದ್ರಲ್ಲಿ ಈಗಾಗಲೇ ನಮ್ಮ ಅಂಕಿ ಅಂಕಿ ಅಂಶಗಳು ಹೇಳ್ತಾವ್, ಅಪರಾಧಗಳ ಸಂಖ್ಯೆ ಕಡಿಮೆ ಆಗಿದೆ, ಮರ್ಡರ್ಸ್ಗಳ ಸಂಖ್ಯೆ ಕಡಿಮೆ ಆಗಿದೆ, ಬೇರೆ ಬೇರೆ ಸಂಖ್ಯೆಗಳು ಕಡಿಮೆ ಆಗಿದ್ದಾವೆ. ಕಾರಣ ನಮ್ಮ ಪೊಲೀಸ್ ಎಫೆಕ್ಟಿವ್ ಆಗಿ ಕೆಲಸ ಮಾಡ್ತಾ ಇದೆ. ತೊಂಬತ್ತೊಂಬತ್ತು ಪರ್ಸೆಂಟ್ ಮರ್ಡರ್ಸ್ ಎರಡು ವರ್ಷದಿಂದ ಆಗಿರೋದನ್ನ ಈಗಾಗಲೇ ಡಿಟೆಕ್ಟ್ ಮಾಡಿ ಅವರ ಅಪರಾಧಿಗಳನ್ನ ಹಿಡಿದು ಜೈಲಿಗೆ ಕಳಿಸಿದ್ದಾರೆ. ಬಹುಶಃ ಎಲ್ಲೂ ಕೂಡ ಇಂಥ ಉದಾಹರಣೆಗಳನ್ನ ನಾವು ಕೇಳೋದಕ್ಕೆ ಸಾಧ್ಯ ಇಲ್ಲ. ಹಾಗಾಗಿ ಇವತ್ತು ನಮ್ಮ ಪೊಲೀಸ್, ಕರ್ನಾಟಕ ಪೊಲೀಸ್, ನಾವೊಂದಿಷ್ಟು ಬದಲಾವಣೆಗಳನ್ನು ಕೂಡ ತರೋದಕ್ಕೆ ಹೊರಟಿದ್ದೇವೆ. ಅನೇಕ ರೀತಿ ಹೊಸ ಕಾನೂನುಗಳನ್ನು ತರೋದಕ್ಕೆ ಹೊರಟಿದ್ದೇವೆ. ಸುಳ್ಳು ಸುದ್ದಿಗಳನ್ನು ಪ್ರಚಾರ ಮಾಡೋರ ಬಗ್ಗೆ ಕಾನೂನುಗಳನ್ನು ತರೋದಕ್ಕೆ ಹೊರಟಿದ್ದೇವೆ. ಹೇಟ್ ಸ್ಪೀಚ್ಗಳನ್ನು ಮಾಡುವಂತವ್ರನ್ನ ತಡೆಗಟ್ಟೋದಕ್ಕೆ ಅದಕ್ಕೆ ನಾವು ಕಾನೂನನ್ನು ತರೋದಕ್ಕೆ ಹೊರಟಿದ್ದೇವೆ. ಹೊಸದಾಗಿ ಇವತ್ತು ಕ್ರೌಡ್ ಮ್ಯಾನೇಜ್ಮೆಂಟ್ ತಮಗೆಲ್ಲ ಗೊತ್ತಿದೆ, ಬಹಳ ವಿಷಾದದಿಂದ ಹೇಳಬೇಕಾಗ್ತದೆ, ಹನ್ನೊಂದು ಜನ ಆ ಕ್ರಿಕೆಟ್ ಸ್ಟೇಡಿಯಂನಲ್ಲಿ ಸತ್ರು. ಅದರ ಅದರ ಬಗ್ಗೆ ಚರ್ಚೆ ಮಾಡೋದಕ್ಕೆ ಹೋಗೋದಿಲ್ಲ ನಾನು. ಆದರೆ ನಮಗೆ ಒಂದು ಎಸ್ ಒ ಪಿ ಇದ್ದಿದ್ರೆ ಬಹುಶಃ ನಾವು ಏನೆಲ್ಲ ಕ್ರಮ ತಗೊಳ್ಳೋದಕ್ಕೆ ಸಾಧ್ಯ ಆಗ್ತಾ ಇತ್ತು ಅಂತೇಳಿ ಈ ಕ್ರೌಡ್ ಕಂಟ್ರೋಲ್ ಮಾಡೋದಕ್ಕೆ ಒಂದು ಹೊಸ ವಿಧಾನಗಳನ್ನು ಮರೋ ತರೋದಕ್ಕೆ ಹೊರಟಿದ್ದೇವೆ. ಇವತ್ತು ಪೊಲೀಸ್ ಇಲಾಖೆ ದೊಡ್ಡ ಬದಲಾವಣೆಗಳಿಗೆ ಕೈ ಹಾಕ್ತಾ ಇದ್ದೇವೆ ನಾವು. ಮೊನ್ನೆ ತಾನೇ ಮಾನ್ಯ ಮುಖ್ಯಮಂತ್ರಿಗಳು ಪೊಲೀಸ್ ಕಾನ್ಫರೆನ್ಸ್ನಲ್ಲಿ ಉದ್ಘಾಟನೆ ಮಾಡುವಾಗ ಬಂದ ಬಂದಂತ ಸಂದರ್ಭದಲ್ಲಿ ನಾನು ಬಹಳ ದಿವಸದಿಂದ ಯೋಚನೆ ಮಾಡ್ತಾ ಇದ್ದೆ, ಇದರ ಪರ ವಿರೋಧ ಹೋಗೋದಿಲ್ಲ ನಾನು, ಆದರೆ ತೀರ್ಮಾನ ಮಾಡಲೇಬೇಕಾಗ್ತದೆ. ಅನೇಕ ಜನ ನಮ್ಮ ಪೊಲೀಸಿನ ಸಿಬ್ಬಂದಿಯವರು, ನಮ್ಮ ಸಹೋದರರು ಆ ಕ್ಯಾಪ್ ಹಾಕೊಂಡಿದ್ದಾರಲ್ಲ, ಆ ಕ್ಯಾಪು ಮಳೆ ಬಂದ್ರೆ ಬಹುಶಃ ಒಂದು ಎರಡು ಕೆ ಜಿ ಆಗ್ಬೋದೇನೋ, ಅದನ್ನ ಬದಲಾಯಿಸಬೇಕು ಅಂತ ಹೇಳಿ ಬಹಳ ದಿವಸದಿಂದ ಬೇಡಿಕೆ ಇಟ್ಟಿದ್ರು. ನಾನು ಮತ್ತು ನಮ್ಮ ಡಿ ಜಿ ಅವರು ಆ ಪಿ ಕ್ಯಾಪ್ ಅನ್ನ ಇಂಟ್ರಡ್ಯೂಸ್ ಮಾಡಬೇಕು ಅಂತ ಹೇಳಿ ಇಡೀ ನಮ್ಮ ದೇಶದಲ್ಲಿರ್ತಕ್ಕಂಥ ಎಲ್ಲ ರಾಜ್ಯದ ಕ್ಯಾಪ್ಗಳನ್ನ ತರಿಸಿ ಮಾನ್ಯ ಮುಖ್ಯಮಂತ್ರಿಗಳಿಗೆ ತೋರಿಸ್ದು. ಸ್ವಾಮಿ ನೋಡಿ, ಇದರಲ್ಲಿ ತಾವು ಆಯ್ಕೆ ಮಾಡಿ, ನಾವು ಬದಲಾಯಿಸಬೇಕು, ಇದನ್ನು ಆಯ್ಕೆ ಮಾಡಿ ಅಂತ ಹೇಳಿದಾಗ ನಮಗೆ ಪಿ ಕ್ಯಾಪ್ ಅನ್ನ ಆಯ್ಕೆ ಮಾಡಿ ಕೊಟ್ಟಿದ್ದಾರೆ. ಅದನ್ನ ಸದ್ಯದಲ್ಲೇ ಇಂಟ್ರಡ್ಯೂಸ್ ಮಾಡ್ತೇವೆ. ಮುಖ್ಯಮಂತ್ರಿಗಳು ನಿಮ್ಮ ಆರೋಗ್ಯದ ದೃಷ್ಟಿಯಿಂದ, ಅಂದ್ರೆ ಸ್ವಲ್ಪ ಹೊಟ್ಟೆ ಕರಗಿಸ್ಬೇಕಲ್ಲ ನೀವು, ಅದಕ್ಕಾಗಿ ಒಂದು ಸಾವಿರ ರೂಪಾಯಿ ಕೊಡ್ತಾ ಇದ್ರು. ಆರೋಗ್ಯ ತಪಾಸಣೆಗೆ ಒಂದು ಸಾವಿರ ರೂಪಾಯಿ ಕೊಡ್ತಾ ಇದ್ರು. ಈ ಬಾರಿ ಅದನ್ನ ಒಂದೂವರೆ ಸಾವಿರ ರೂಪಾಯಿ ಮಾಡಿದ್ದಾರೆ. ನಮ್ಮ ಫೋರ್ಸ್ ಚೆನ್ನಾಗಿರ್ಬೇಕು, ನಮ್ಮ ಪೊಲೀಸ್ ಚೆನ್ನಾಗಿರ್ಬೇಕು, ಆರೋಗ್ಯವಾಗಿರ್ಬೇಕು ಅಂತ ಹೇಳಿ ಅವರು ಆ ಕೆಲಸವನ್ನು ಮಾಡಿಕೊಟ್ಟಿದ್ದಾರೆ. ಸ್ನೇಹಿತರೆ, ಹೆಚ್ಚೆಚ್ಚು ಮಾತುಗಳನ್ನು ಆಡೋದಕ್ಕೆ ಹೋಗೋದಿಲ್ಲ ನಾನು. ಆದರೆ ಒಂದಂತೂ ನಿಜ, ಬೆಂಗಳೂರಿನಲ್ಲಿ ಪೊಲೀಸ್ನವರು ಇನ್ನೂ ಹೆಚ್ಚು ಪರಿಣಾಮಕಾರಿಯಾಗಿ ಕೆಲಸ ಮಾಡಬೇಕು ಅಂತ ಹೇಳಿ ಹೇಳ್ತಾರೆ. ನಾವು ಕಂಟ್ರೋಲ್ ರೂಮ್ ಮಾಡಿದ್ದೇವೆ, ಕಮಾಂಡ್ ಸೆಂಟರ್ ಮಾಡಿದ್ದೇವೆ. ಬಹುಶಃ ದೇಶದಲ್ಲಿ ಯಾವುದೇ ಪೊಲೀಸ್ನಲ್ಲಿ ಇಷ್ಟು ವ್ಯವಸ್ಥಿತವಾದಂಥ ಕಮಾಂಡ್ ಸೆಂಟರ್ ಇಲ್ಲ. ಇವತ್ತು ಒಂಬತ್ತು ನಿಮಿಷದಲ್ಲಿ ಅಪರಾಧ ಆದ ಒಂಬತ್ತು ನಿಮಿಷದಲ್ಲಿ ನಮ್ಮ ಪೊಲೀಸ್ನವರು ಹೋಗ್ತಾರೆ. ನಾನೊಂದು ಡೆಲಿಗೇಷನ್ ಕರ್ಕೊಂಡು ಹೋಗಿದ್ದೆ ಕಳೆದ ಸಾರಿ ನಾನು ಗೃಹ ಗೃಹ ಸಚಿವನಾದಾಗ ಇಂಗ್ಲೆಂಡಿಗೆ ನಮ್ಮ ಪೊಲೀಸ್ನ ಅಧಿಕಾರಿಗಳನ್ನ, ಹಿರಿಯರನ್ನ ಕರ್ಕೊಂಡು ಹೋಗಿದ್ದೆ. ಅಲ್ಲಿ ಲಂಡನ್ ಮೆಟ್ರೋ ಪೊಲೀಸ್ ಇದೆ. ಅವರು ಆ ಏಳು ನಿಮಿಷದಲ್ಲಿ ಅಪರಾಧ ಆದ ಸ್ಥಳಕ್ಕೆ ಏಳು ನಿಮಿಷದಲ್ಲಿ ಬರ್ತಾರೆ ಅಂತ ಹೇಳಿ ಅವರು ಹೇಳಿದ್ರು ನಮಗೆ. ಅವತ್ತು ನಮ್ಮಲ್ಲಿ ಆ ವ್ಯವಸ್ಥೆ ಇರಲಿಲ್ಲ. ಹೊಯ್ಸಳ ಇನ್ನೂ ಇಂಟ್ರಡ್ಯೂಸ್ ಮಾಡಿರ್ಲಿಲ್ಲ ನಾವು. ಅಲ್ಲಿಂದ ಬಂದ ಮೇಲೆ ಇದೇ ಮುಖ್ಯಮಂತ್ರಿಗಳನ್ನ ನಾವು ವಿನಂತಿ ಮಾಡಿಕೊಂಡು ನಮಗೆ ಹಣ ಕೊಡಿ ಅಂತ ಹೇಳಿ ಕೇಳಿದಾಗ ಅವರು ಹಣ ಕೊಟ್ಟರು. ನಾವು ಹೊಯ್ಸಳ ವೆಹಿಕಲ್ಸ್ ಅನ್ನ ಇಂಟ್ರಡ್ಯೂಸ್ ಮಾಡೋದು, ಕಮಾಂಡ್ ಸೆಂಟರ್ ಮಾಡೋದು. ಅವತ್ತು ಪ್ರಾರಂಭದಲ್ಲಿ ಇಪ್ಪತ್ತಾರು ನಿಮಿಷ ಇತ್ತು, ಇವತ್ತು ಅದು ಒಂಬತ್ತು ನಿಮಿಷಕ್ಕೆ ಅಪರಾಧಗಳ ಸಂಖ್ಯೆ ಬಂದಿದೆ ಅಪರಾಧದ ಸ್ಥಳಕ್ಕೆ ಹೋಗೋದಕ್ಕೆ.
ಇದೆಲ್ಲ ಬಳಿ ಸಾಮಾನ್ಯ ಅಂತ ಹೇಳಿ ನಾನು ಭಾವಿಸೋದಿಲ್ಲ. ಈ ಬದಲಾವಣೆಗಳು ನಮ್ಮ ಇಲಾಖೆಯಲ್ಲಿ ಹೊಸ ಬದಲಾವಣೆಗಳ ಮೂಲಕ ಇಡೀ ದೇಶದ ಗಮನವನ್ನು ಸೆಳೆದಿದೆ. ಒಬ್ಬ ಲೇಡಿ ಅದು ಯಾವುದೋ ಶಾಪಿಂಗ್ ಸೆಂಟರ್ ಮುಂದ್ಗಡೆ ನಿಂತ್ಕೊಂಡು ಆ ಬಟನ್ ಪ್ರೆಸ್ ಮಾಡಿದ್ರೆ ಕಂಟ್ರೋಲ್ನಿಂದ ಕಮ್ಯುನಿಕೇಟ್ ಮಾಡ್ತಾರೆ. ಒಬ್ಬ ಫಾರಿನರ್ ಬಂದಿದ್ಲು, ಅವಳ ಬ್ಯಾಗ್ ಕಳೆದೋಯ್ತು. ಆಟೋ ರಿಕ್ಷಾದಲ್ಲಿ ಬಂದು ಇಳಿದ್ಲು, ಬ್ಯಾಗ್ ಅಲ್ಲೇ ಬಿಟ್ಲು. ಅವಳು ಶಾಪಿಂಗ್ ಮಾಲಿಗೆ ಹೋದ್ಲು, ನೋಡ್ಕೊಂಡ್ಲು, ಬ್ಯಾಗ್ ಇಲ್ಲ. ತಕ್ಷಣ ಹೋಗಿ ಅಲ್ಲಿ ಏನು ನಮ್ಮ ಸೇಫ್ಟಿ ಐಲ್ಯಾಂಡ್ಸ್ ಅಂತ ಮಾಡಿದ್ದೇವೆ, ಮೂವತ್ತು ಕಡೆ ಮಾಡಿದ್ದಾರೆ. ಆ ಸೇಫ್ಟಿ ಐಲ್ಯಾಂಡ್ಗೆ ಹೋಗಿ ಬಟನ್ ಪ್ರೆಸ್ ಮಾಡಿದ್ಲು. ತಕ್ಷಣ ಕಂಟ್ರೋಲ್ ರೂಮಿಗೆ ಕ್ಯಾಮೆರಾದಲ್ಲಿ ಅವರು ಕಾಣಿಸಿದ್ರು. ಅವ್ರು ಹೇಳಿದ್ರು, ಅಮ್ಮ ನೀನೇನು ಹೆದರ್ಕೋಬೇಡ, within no time will get your bag. ತಕ್ಷಣ ಅವರು ಅಲರ್ಟ್ ಮಾಡಿದ್ರು, ಪೊಲೀಸ್ ಬಂತು, ಹೊಯ್ಸಳ ಬಂತು. ಯಾವ ಕಲರ್ ಶರ್ಟ್ ಹಾಕಿದ್ದ ಅವನು ಅದನ್ನು ಐಡೆಂಟಿಫೈ ಮಾಡಿದ್ರು, ಅವನನ್ನು ಹಿಡ್ಕೊಂಡ್ರು, ಬ್ಯಾಗ್ ಸಿಕ್ತು. This is Karnataka police, this is Bangalore police. ಮಹಿಳೆಯರಿಗೋಸ್ಕರ ಆ ಮಹಿಳಾ ಪೊಲೀಸ್ ಇಷ್ಟು ವ್ಯವಸ್ಥಿತವಾಗಿ ಕೆಲಸ ಮಾಡ, ಮಹಿಳೆಯರ ರಕ್ಷಣೆ ಮಾಡಲೇಬೇಕಾದಂಥ ಜವಾಬ್ದಾರಿ ನಮ್ಮ ಮೇಲಿದೆ, ಅದಕ್ಕಾಗಿ ಮಾಡಿದ್ದೇವೆ. ಕೊನೆಯದಾಗ ಒಂದು ಮಾತು ಹೇಳ್ತೇನೆ. ಡ್ರಗ್ಸ್ ಬಹಳ ದೊಡ್ಡ ಪ್ರಮಾಣದಲ್ಲಿ ಕರ್ನಾಟಕದಲ್ಲಿ ಇತ್ತು, ಸರಬರಾಜು ಆಗ್ತದೆ ಅಂತೇಳಿ ಬೊಬ್ಬೆ ಹೊಡಿತಾ ಇದ್ರು. ವಿರೋಧ ಪಕ್ಷದವರು ಸ್ವಾಭಾವಿಕವಾಗಿ ನಮ್ಮ ಮೇಲೆ ಪೊಲೀಸ್ ಏನು ಸರಿಯಾಗಿ ಕೆಲಸ ಮಾಡ್ತಾ ಇಲ್ಲ, ಬೆಂಗಳೂರಿನಲ್ಲಿ ವಿಪರೀತ ಡ್ರಗ್ಸ್ ಆಗ್ಬಿಟ್ಟಿದೆ, ಕರ್ನಾಟಕದಲ್ಲಿ ಎಲ್ಲೆಂದರಲ್ಲಿ ಡ್ರಗ್ಸ್ ಸಿಗುತ್ತೆ ಅಂತ ಹೇಳಿ ಆಪಾದನೆ ಮಾಡಿದರು. ಮಾನ್ಯ ಮುಖ್ಯಮಂತ್ರಿಗಳು ಅಧಿವೇಶನದಲ್ಲಿ ಸದನದಲ್ಲಿ ಡಿಕ್ಲೇರ್ ಮಾಡಿದ್ರು, we declare a war against drugs in Karnataka ಅಂತ. ಇವತ್ತು ನಾವು ಕಾನೂನು ವ್ಯವಸ್ಥೆಯನ್ನ ಬಿಗಿ ಮಾಡೋದ್ರ ಮೂಲಕ ಏನು ಡ್ರಗ್ಸ್ ಕರ್ನಾಟಕಕ್ಕೆ ಬರುತ್ತೆ ಅಥವಾ ಕರ್ನಾಟಕದಲ್ಲಿ ಸಿಕ್ಕತ್ತೆ ಎನ್ನುವಂಥ ಮಾತನ್ನ ಇವತ್ತು ನಾವು ದೂರ ಮಾಡುವಂತ ಪ್ರಯತ್ನ ಮಾಡಿದ್ದೇವೆ. ಸಾವಿರಾರು ಕೋಟಿ ರೂಪಾಯಿ ಡ್ರಗ್ಸ್ ಅನ್ನ ಹಿಡಿದು ಸುಟ್ಟಾಕಿದ್ದೇವೆ. ಅವರನ್ನೆಲ್ಲ ಕಾನೂನು ಪ್ರಕಾರ ಕ್ರಮ ತಗೊಂಡಿದ್ದೇವೆ. ಸುಮಾರು ಇನ್ನೂರು ಜನ ಹೊರದೇಶದಿಂದ ಬಂದವ್ರನ್ನ ಡಿಪೋರ್ಟ್ ಮಾಡಿದ್ದೇವೆ, ಹೊರಗಡೆ ಕಳಿಸಿದ್ದೇವೆ ನಾವು, ಅವ್ರ ದೇಶಕ್ಕೆ ವಾಪಸ್ ಹೋಗಿ. ಇವತ್ತು ಕೂಡ ಬಾಂಗ್ಲಾದೇಶದವರು ಜಾಸ್ತಿ ಇದ್ದಾರೆ ನಮ್ಮ ರಾಜ್ಯದಲ್ಲಿ, ಬೆಂಗಳೂರಿನಲ್ಲಿ ಅಂತ ಹೇಳ್ತಾರೆ. ಪ್ರತಿನಿತ್ಯ ನಮ್ಮ ಇಲಾಖೆಯವರು ಅವರನ್ನ ಪತ್ತೆ ಹಚ್ಚುವಂಥ ಕೆಲಸ ಮಾಡ್ತಿದ್ದಾರೆ. ಹಾಗಾಗಿ ಈ ಎಲ್ಲ ಕೆಲಸಗಳು, ಈ ಎಲ್ಲ ಕ್ರಮಗಳು ನಮ್ಮ ವ್ಯವಸ್ಥಿತವಾದಂಥ ಪೊಲೀಸ್ ಇಲಾಖೆಯಲ್ಲಿ ನಡೀತಾ ಇದೆ. ಅದಕ್ಕಾಗಿ ಇವತ್ತು ಈ ಸಂದರ್ಭದಲ್ಲಿ ಈ ಎಲ್ಲ ವಿಷಯಗಳನ್ನು ನಾನು ಹಂಚ್ಕೊಳ್ಬೇಕು ಅಂತ ಅನ್ನಿಸ್ತು, ಅದಕ್ಕಾಗಿ ನಾನು ಮಾತನಾಡಿದ್ದೇನೆ. ಯಾರು ಕೂಡ ಅನ್ಯತಾ ಭಾವಿಸಬಾರ್ದು. ಜೊತೆಗೆ ಇವತ್ತು ಬಹಳ ಸಂತೋಷ ಆಗಿದೆ. ಗೊತ್ತಿಲ್ಲ ನನಗೆ ಡಿ ಜಿ ಅವರು ಎಷ್ಟೆಷ್ಟು ಹಣ ಫಿಕ್ಸ್ ಮಾಡಿದ್ದೀರೋ ಗೊತ್ತಿಲ್ಲ. ಆ ಕಾನ್ಸ್ಟೇಬಲ್ಸ್ಗೆ ಫ್ರೀಯಾಗಿ ಕೊಟ್ಬಿಡಿ ಅಂದರೆ, ನೀವು ಕಡಿಮೆ ಚಾರ್ಜ್ ಮಾಡಬೇಡಿ, ಅವರಿಗೆ ಫ್ರೀ ಕೊಟ್ಬಿಡಿ. ಮೇಂಟೆನೆನ್ಸ್ ಚಾರ್ಜು ಏನೋ ಎಲೆಕ್ಟ್ರಿಸಿಟಿನೋ ಕ್ಲೀನಿಂಗೋ ಅದನ್ನು ಕಟ್ಟಿಸ್ಕೊಳ್ಳಿ, ಆದರೆ ಅವರಿಗೆ ಇದಕ್ಕೆ ಬಾಡಿಗೆ ತಗೋಬೇಡಿ. Above sub inspector and inspector ಅವರಿಗೆಲ್ಲ ಸ್ವಲ್ಪ ಸ್ವಲ್ಪ ಮಾಡಿ, fifty percent twenty five percent ಹಂಗೆ ಮಾಡಿ. ಹೊರಗಿನವ್ರಿಗೆ ಕೊಡ್ತಿರಲ್ಲ ನೀವು, ಪ್ರೈವೇಟ್ ಪಾರ್ಟೀಸಿಗೆ ಕೊಡ್ತಿರಲ್ವ, ಅವ್ರಿಗೆ ನೀವು ಎಷ್ಟಾದರೂ ಮಾಡ್ಕೊಳ್ಳಿ, ನಾವೇನು ಹೇಳೋದೇ ಇಲ್ಲ. ಅದರಿಂದ ಕ್ರಾಸ್ ಸಬ್ಸಿಡಿ ಆದಂಗೆ ಆಗುತ್ತೆ. ಭಾಳ ಬ್ಯೂಟಿಫುಲ್ ಆಗಿ ಬಂದಿದೆ. ಕೊನೆಯದಾಗಿ ಒಂದು ಮಾತು, ಯಾರು ಕಂಟ್ರಾಕ್ಟರು, ಯಾರು ಆರ್ಕಿಟೆಕ್ಟು, ಅವರಿಗೆ ನಾನು ವಿಶೇಷವಾದಂಥ ಅಭಿನಂದನೆಯನ್ನ ಹೇಳೋದಕ್ಕೆ ಬಯಸ್ತೇನೆ. ನಾನು ಮುಖ್ಯಮಂತ್ರಿಗಳು ಬರುವಾಗ ಹೇಳಿದೆ, ಸರ್ ಇದು ಸರ್ಕಾರಿ ಕಟ್ಟಡ ಅಂತ ಅನ್ಸುತ್ತಾ? ಸಾಮಾನ್ಯವಾಗಿ ನಮ್ಮ ಸರ್ಕಾರಿ ಕಟ್ಟಡ ಅಂದರೆ ಬೇರೆ ಬೇರೆ ಅರ್ಥ ಇರುತ್ತೆ, ಆದರೆ ಇವತ್ತು ಇದು ಸರ್ಕಾರಿ ಕಟ್ಟಡ ಅಂತ ಅನ್ನಿಸ್ಲಿಲ್ಲ ನಮಗೆ. ಬಹಳ ಸುಂದರವಾಗಿ ಬಂದಿದೆ. ಆದರೆ ಇದನ್ನು ಮೇಂಟೈನ್ ಮಾಡಿ, ಇದನ್ನು ಮೇಂಟೈನ್ ಮಾಡಿ ಹೆಚ್ಚು ಬಾಡಿಗೆನೂ ತಗೊಳ್ಳಿ, ನಿಮಗೆ ಒಳ್ಳೇದಾಗಲಿ ಅಂತ ಹೇಳಿ ಹೇಳ್ತಾ ಮತ್ತೊಂದು ಬಾರಿ ನಮಗೆಲ್ಲರಿಗೂ ಕೂಡ ಅವಕಾಶ ಕೊಟ್ಟಿದ್ದಕ್ಕಾಗಿ ನನ್ನ ನಮನಗಳನ್ನು ಹೇಳ್ತಾ ಮಾತು ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ, ಜೈ ಪೊಲೀಸ್.